ಏ ಮಾಧವ, ಮಾಧವ, ಕೃಷ್ಣನ ಕೃಷ್ಣನ, ನಮ್ಮ ಅಮ್ಮನೂ ಮಕ್ಕಳು ಹೊರಟ್ಬಿಟ್ರು ಕೃಷ್ಣನ. ಬಸ್ಸಾನಾಗ ಅವ್ರೆ. ಹ್ಞೂ, ನಾವು ಓದ್ತೀರಪ್ಪ. ನಾನು ನಿನ್ನ ಮೇಲೆ ಎಷ್ಟೋ ಅಭಿಮಾನ ಇಕ್ಕಿದ್ನ. ಹ್ಞೂ, ನಮ್ಮ ಮಾವನ ತಕ್ಕನಾದ ಅಳಿನು ಅಂತ ಎಷ್ಟೋ ಅಭಿಮಾನ ಇಕ್ಕಿದ್ನಿ. ಎಲ್ಲ ಮಣಬಾಲ್ ಮಾಡ್ಬಿಟ್ಟಲ್ಲಯ್ಯ. ಎಂಥ ಕೆಲಸ ಮಾಡ್ದಯ್ಯ ನೀನು? ಕೃಷ್ಣಣ್ಣ, ನಾನು ತಪ್ಪಾಗೋಯ್ತು ಕೃಷ್ಣಣ್ಣ, ನಾನು ತಪ್ಪಾಗೋಯ್ತು. ಏನೋ ಕೆಟ್ಟ ಆಲೋಚನೆ ಬಂದು ಹಿಂಗಾಗೋಯ್ತು ಕೃಷ್ಣಣ್ಣ. ನಾನು ಏನು ಮಾಡೋದು ಕೃಷ್ಣಣ್ಣ? ಏನು ಕೃಷ್ಣಣ್ಣ ಊರಕ್ಕೆ ಬರೋದು? ಅಲ್ಲಯ್ಯ, ಅಂತ ಮನೆ ದೇವಸ್ಥಾನ, ದೇವಸ್ಥಾನನೇ ಅದು. ನಮ್ಮ ಮಾವನ ದೇವಸ್ಥಾನದಾಗಿರೋ ದೇವರು. ನಮ್ಮ ಮಾವನಿಗೆ ಅಳಿನಾಗಿ ನೀನು ಇಂಥ ಕೆಲಸ ಮಾಡ್ಬಿಟ್ಟಲ್ಲಯ್ಯ. ಪರಸ್ತ್ರೀ ಸಂಗ ಏನಗಯ್ಯ ಬೇಕು? ಹಾಂ, ಏನಕ್ಕೆ ಬೇಕು? ಇವಾಗ ನಾನು ನಿಮ್ಮ ಅಮ್ಮನ ಎಷ್ಟು ಆಟ ಆಡಿಸ್ತೀನಿ, ಜಯಮ್ಮನ ಎಷ್ಟು ಆಟ ಆಡಿಸ್ತೀನಿ. ಬಾಯಿ ಮಾತಾಗಿರ್ಬೇಕು ಗೊತ್ತು, ಮನ್ಸ್ನಾಗಿರ್ಬಾರ್ದಯ್ಯ, ಮನ್ಸ್ನಾಗಿರ್ಬಾರ್ದು. ನಮ್ಮ ಮಾವನ ಎಷ್ಟು ನೋವು ತಿಂತಾವನಂತ ನನಗೆ ಗೊತ್ತು. ಮಗಳಿಗೋಸ್ಕರ ಅಷ್ಟೆಲ್ಲ ಮಾಡಿ ಇವತ್ತು ನನ್ನ ಮಗಳು ನೋವು ತಿಂತಾವಳಲ್ಲ, ಹಾಂ ಅಂತ ಒಳಗೆ ಕೊರಗ್ತಾ ಇದೆ ನನ್ನ ದೇವರು. ಹಾಂ, ಏನಯ್ಯ ಕಡಿಮೆ ಮಾಡಿದ್ನು? ಕೆಲಸ ಕೊಡ್ಸ್ಕೊಂಡು ಅದು ಗೌರ್ಮೆಂಟ್ ಕೆಲಸ. ಹಾಂ, ಬೇಕಾದ್ದು ಬ್ಯಾದಿದ್ದು ಎಲ್ಲ ಕೊಟ್ನು. ಇವತ್ತು ದುಡ್ಕೊಂಡು ತಿನ್ಕಂದಿರ ಯಾವುದೋ ಒಂದು ಕಿತ್ತೋಗಿರೋ ಏನಕ್ಕ ಆಸೆ ಬಿದ್ದು ನೀನು ಇಲ್ಲಿಗೆ ಬಂದಿದೆಯಲ್ಲ, ಏನು ಮಾಡ್ಬೇಕು ನಿನ್ನ ಹೇಳು, ಏನಯ್ಯ ಮಾಡಬೇಕು? ಕೃಷ್ಣಣ್ಣ, ನಮ್ಮ ಮಾವನ್ ತಿಳಿದ ಈ ವಿಷಯ. ನಿಮ್ಮ ಮಾವನ ಮಕ್ಕಳನ್ನ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗಿರುವಾಗ ಇನ್ನು ನಿಮ್ಮ ಮಾವನ್ ತಿಳಿದಿರ್ತದೇನಯ್ಯ? ಹಾಂ ಕೃಷ್ಣಣ್ಣ, ನಾನು ಏನು ಕೃಷ್ಣಣ್ಣ ಮಾಡೋದು? ಏನು ಮಾಡೋದು? ಏನು ಅರಿಯೋದು ಕಂದ್ರಯ್ಯ ಸರಸ್ವತಮ್ಮನ? ಇವ್ರ ಹತ್ರ ಮಾತಾಡಬೇಕು, ಇವ್ರ ಹತ್ರ ಮಾತಾಡ್ಕೂಡ್ದು ಹಾಂ ಅನ್ನೋ ಆಲೋಚನೆ ಕೂಡ ಇಲ್ಲ. ಇವರು ಒಳ್ಳೆಯವರು, ಇವ್ರು ಕೆಟ್ಟವರು, ಆಲೋಚನೆ ಮಾಡೋ ಶಕ್ತಿ ಕೂಡ ಇಲ್ಲ ಅದ್ರ ತಲೆಗ. ಅಳ್ತಾ ಇದೆ ನನಗಣ್ಣು ನನಗಣ್ಣು ಅಂತ. ಏನೇ ನಿಂಗೆ ಬಂದಿರೋದು ಬರಬಾರ್ದು? ಯಾವಳ ಯಾವಳ ಕಿತ್ತೋದಳು? ಹಾಂ ನೋಡ, ಆಗಿದೆ ಆಗೋಯ್ತು, ಆಯ್ತಾ? ನಡಿ ಊರಿಗೆ ನಡಿ, ಆಗಿದೆ ಆಗೋಯ್ತು. ಮನುಷ್ಯ ನನ್ನ ಮ್ಯಾಗ ತಪ್ಪು ಮಾಡ್ದಿರೋನು ಯಾರೂ ಇಲ್ಲ ಪ್ರಪಂಚದಾಗ, ಎಲ್ಲ ತಪ್ಪು ಮಾಡಿರೋರೆ. ಊರಿಗೆ ನಡಿ, ನಡಿ ಊರ್ಗ. ಇಲ್ಲ, ನಾನು ಬರಿಲ್ಲ, ನಾನು ಬರಲ್ಲ ಕೃಷ್ಣಣ್ಣ. ಹಂಗೆಲ್ಲ ಮಾರಾಗುದು, ಹಾಂ ಮಾರಾಗುದು ಹಂಗೆಲ್ಲನು. ನಡಿ ನಡಿ ಊರ್ಗ. ನಿಮ್ಮ ಅಮ್ಮನ ಬಸ್ ಸ್ಟ್ಯಾಂಡಾಗ ಕುತ್ಕೊಂಡು ಅಳ್ತಾಳೆ ಮಕ ಮರುಕಿಕೊಂಡು. ಹ್ಞೂ, ಯಾಕಮ್ಮ ಅಂದೆ ನಾನಂದರೆ, ಏನೋ ಕೃಷ್ಣ ಅವಳಿಗೆ ಮೋಸ ಮಾಡಿಬಿಟ್ನಲ್ಲ, ಯಾವ ಸುದ್ದಿ ಸವಾಸ್ಗೆ ಹೋಗಿ. ಹಾಂ, ನಮ್ಮ ಯಜಮಾನು ನನ್ನ ಮೈದ್ನಂಗಲ್ಲ ಇವನು ಅಂತ ನಾನು ಅನ್ಕೊಂಡೆ, ಅವ್ರ ಬುದ್ಧಿನೇ ಇನ್ಕು ಬಂದ್ಬಿಡ್ತಲ್ಲ ಅಂತ ನೋವು ತಿಂತಾಳಲ್ಲೇ. ಎದ್ದು ತಾಯಿ ಕಣ್ಣೀರಾಗದೆ ನಿಂಗೇನು ಒಳ್ಳೇದಾಗ್ತದೇನಾ?
ಕೃಷ್ಣಣ್ಣ, ನಾನು ಮಾತ್ರ ಬದುಕಿರಲ್ಲ, ನಾನು ಸತ್ತೋಗ್ತೀನಿ. ಅಯ್ಯ ಊಸಿನ ಮಗನೇ, ಮಾಡೋದೆಲ್ಲ ಮಾಡ್ಬಿಟ್ಟು ಸತ್ತೋದ್ರೆ ಸತ್ತೋದ್ರೆ ಎಲ್ಲ ಮುಚ್ಚೋದದ? ಇನ್ನ ಜನ ಬಾಯಿಗೆ ಬಂದಾಗ ಮಾತಾಡೋಕೆ ಹಿಡಿತಾರೆ. ಸತ್ಯ ಏನಂತ ಜನಕ್ಕೆ ತೋರಿಸ್ಬೇಕು ನೀನು. ಹಾಂ, ಯಾವಳನ್ನ ಸರಿ ಮಾಡ್ಕೊಂಡು ಮನೆ ಮಾಡಿ ಅಲ್ಲೇ ಅವನೇ ಅಂತ ಊರಾಗ ಅಳ್ಗಂತವ್ರೆ. ನೀನು ಸತ್ತೋಗಿದೆ ಅಂದ್ರೆ ಅದು ನಿಜನೇ ಅನ್ಕಂತಾರೆ. ಬಾಯಿ ಮುಚ್ಕೊಂಡು ಊರಿಗೆ ಬಂದು ಎಂಟ್ರನ್ನ ಮಕ್ಕಳನ್ನ ಇಲ್ಲಿ ಕರ್ಕೊಂಬ ಕರ್ಕೊಂಬ ನಡಿ ನನ್ನ ಜೊತೆಗ. ಸತ್ತದಂತೆ ಸತ್ತದಾನೆ. ಅಯ್ಯ ನೀನು ಜೇಲ್ ಮಗ ಬೆಂಕಿಕ ಸತ್ತೋಗ್ಬಿಟ್ರೆ ಎಲ್ಲ ಆಗೋಗ್ಬಿಡ್ತದ? ಹಾಂ, ಊರಿಗೆ ಬಾ, ಎಂಟ್ರನ್ನ ಮಕ್ಕಳನ್ನ ಕರ್ಕೊ, ಒಂದು ವರ್ಷ ಇಲ್ಲಿರೋ, ಆಮೇಲೆ ಟ್ರಾನ್ಸ್ಫರ್ ಮಾಡ್ಕೊಂಡು ನಿನ್ನ ಜಾಗಕ್ಕೆ ನೀನು ಸೇರ್ಕೊ. ಇದೆಲ್ಲ ಬೇಕಾಗಿಲ್ಲ ನಿಂಗ, ಆಯ್ತಾ? ಮುಂದೆ ಬಂದವಳು ಮಹಾಲಕ್ಷ್ಮಿ, ಹಿಂದೆ ಬಂದವಳು ಅದೇನೋ ಅದೇನೋ ಹೇಳ್ತಾರಪ್ಪ ರಾಕ್ಷಸಿ ಅಂತ. ಹಾಂ, ಬೇಕಾಗಿತ್ತ ಇದೆಲ್ಲ ನಿಂಗ? ಬೇಕಾಗಿತ್ತೇನಾ? ಏಯ್, ಮನೆಗೆ ಏನ್ರಿಲ್ಲೇನಾ? ನಿನ್ನ ಮಗಳು ಎಳೆ ಮಗು, ಅದಿನ್ನ ನ್ಯಾಯವಾಗಿ ನಾಲ್ಕು ವರ್ಷ ಇಲ್ಲ ಅದಕ್ಕೆ. ಅದಕ್ಕೆ ಎಷ್ಟು ಬುದ್ಧಿ ಅದಪ್ಪ, ಎಷ್ಟು ಬುದ್ಧಿ ಅದ. ಅವ್ರ ಅಮ್ಮನಿಗೆ ಹೇಳ್ದಾಳೆ, ನಾನು ಸಾಕ್ತೀನಮ್ಮ ನಿನ್ನ, ನಾನು ಸಾಕ್ತೀನಿ ಅಂತ. ಅದ್ರ ಕಾಲು ಕೆಳಗೆ ನುಗ್ಗಲೇ, ಅದ್ರ ಕಾಲು ಕೆಳಗೆ ನುಗ್ಗಿತ ನುಗ್ಗ, ನಿಂಗೆ ಬುದ್ಧಿ ಬರ್ತದಲ್ಲೇ ಕಿತ್ತೋದು ನನ್ನ ಮಗನೇ. ಥೂ, ನಿನ್ನ ಜನ್ಮಕ್ಕಷ್ಟು ಮಣ್ಣಕ್ಕ. ಆ ಮೂಗಿರೋ ಇದು ನಿಂಗಿಲ್ಲಲ್ಲ ಲೇ. ಅದಕ್ಕೆ ಲೇ ಹೇಳೋದು, ಎಷ್ಟು ಮಾಡಿದ್ರು ಒಂದಲ್ಲ ಒಂದು ದಿವಸ ವಿಷಕ್ಕೆ ಹೋಗ್ತಾರೆ ಅಂತ. ಅಷ್ಟೆಲ್ಲ ಕೊಟ್ಟು ಅಷ್ಟೆಲ್ಲ ಮಾಡಿ ಇವತ್ತು ನಿನ್ನ ಕಂತ್ರಿ ಬುದ್ಧಿ ತೋರಿಸ್ಬಿಟ್ಟಲ್ಲ ನೀನು. ಹಾಂ ನೋಡ, ಆಗಿದೆ ಇದು. ಊರಿಗೆ ಹೋಗಿ ಹೆಂಡನ ಮಗಳನ್ನ ಕರ್ಕೊಂಬ ಕರ್ಕೊಂಬಂದ ಒಂದೆರಡು ದಿವಸ ಇಲ್ಲಿದ್ದು ಊರು ಸೇರ್ಕೊಂಡ್ರೆ. ನೀನು ಸತ್ತೋತೀನಿ ಗಿತ್ತೋತೀನಿ ಅಂತಂದರೆ ಅಷ್ಟೇ ಇನ್ನು. ಹ್ಞೂ, ಎಲ್ಲ ಇವಾಗ ಕೆಂಡ ಮುರುಗಾಗದೆ ಇನ್ನು ದಗದಾಗ ಅಂತ ಉರಿಯೋಕೆ ಶುರು ಮಾಡ್ತದೆ. ಏನು ಮಾಡಿದ್ನೋ, ಎತ್ತ ಮಾಡಿದ್ನೋ, ಯಾರಿಂದ ಹೋದ್ನೋ, ಅದೊಂದು ಕೆಟ್ಟ ಹೆಸರು ನಿಂಕ. ಹ್ಞೂ, ಅದು ನಿಂತು ಒತ್ಕೊಂಬೇಗ ನೀನ ಒತ್ಕೊಂಬೇಗೇನಾ? ಕೃಷ್ಣಣ್ಣ, ನಾನು ಏನೂ ತಪ್ಪು ಮಾಡಿಲ್ಲ ಕೃಷ್ಣಣ್ಣ. ಅವಳನ್ನ ಇಷ್ಟಪಟ್ಟಿದ್ದೇನೋ ನಿಜನೇ. ನಾನು ಅವಳು ಒಂದೇ ಕಾಲೇಜಿಗೆ ಓದ್ತಾ ಇದ್ದಿತ್ತು. ಅವಳೇ ಅವಳ ಮದುವೆ ಆದ ಹೊಸದಾಗ ಹಸು ಬುನಾದಿ ಇದ್ಲಲ್ಲ, ಅವಳೇ ಅವಳ ಅವಳು. ಅವಳು ಬೇರೆ, ಅವಳು ನನ್ನ ಕ್ಲಾಸ್ಮೇಟ್ ಅವಳೆ. ಓ, ಅವಳು ಬೇರೆ, ಇವಳು ಬೇರೆ. ಹ್ಞೂ, ಅವಳು ಬೇರೆ, ಇವಳು ಬೇರೆ. ಏ ಬಾ, ಫಸ್ಟ್ ನಮ್ಮ ಮಾವನ ಹತ್ರ ಹೋಗಿ ಮಾತಾಡ್ಬಿಟ್ಟು ಎಂಟ್ರನ್ನ ಮಕ್ಕಳನ್ನ ಇಲ್ಲಿ ಕರ್ಕೊಂಬರಿ ಬಾ. ಇಲ್ಲ ಅಂತಂದ್ರೆ ಊರಿನ ಜನ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಯಾವ ಮಕ್ಕ ಇಟ್ಕೊಂಡು ಹೋಗ್ಲಿ ಕೃಷ್ಣಣ್ಣ ನಮ್ಮ ಮಾವನ ಹತ್ರಕ್ಕೆ? ಇಲ್ಲಿ ಬಾ, ನಾನು ಮಾತಾಡ್ತೀನಿ ಬಾ. ಮನುಷ್ಯನ ಮೇಲೆ ತಪ್ಪು ಮಾಡ್ತೀರ ಇರ್ತಾನ, ಏನು ಮಾಡೋಕ್ಕಾಗಲ್ಲ ಬಾ. ಆದ್ರೂ ನಮ್ಮ ಸರಸ್ವತ ಮುಂದೆ ನೀನು ಅನ್ಯಾಯ ಮಾಡಬಾರ್ದಾಗಿತ್ತಪ್ಪ. ಇವತ್ತು ನಾವೆಲ್ಲ ಕ್ಷಮಿಸ್ಬೋದು ನಿನ್ನನ್ನು, ನಿಮ್ಮ ಮಾವನು ಕ್ಷಮಿಸ್ಬೋದು, ನಿನ್ನ ಹೆಂಡ್ತಿನೂ ಕ್ಷಮಿಸ್ಬೋದು. ಆ ಮೇಲೆ ಒಬ್ಬ ನಾನು ನೋಡೋ, ಅವನು ಮಾತ್ರ ನಿನ್ನನ್ನು ಕ್ಷಮಿಸಲ್ಲ. ಕ್ಷಮಿಸಲ್ಲ ಅಂದರೆ ಕ್ಷಮಿಸಲ್ಲ. ನೀನಾಗ ಬಲವಂತವಾಗಿ ಸತ್ತೋಗಿದ್ಯ ಅಂದರೆ ನರಕಕ್ಕೂ ಇಲ್ಲ ಸ್ವರ್ಗಕ್ಕೂ ಇಲ್ಲ, ಮಧ್ಯದಾಗ ದೆವ್ವಾಗಿ ಓಡಾಡ್ತಾ ಇರ್ತೀಯ. ಹಾಂ, ಸತ್ತೋದ್ಯೇನ? ಸತ್ತ ಹೋಗ. ಹ್ಞೂ, ಸ್ವರ್ಗಕ್ಕೂ ಇಲ್ಲ ನರಕಕ್ಕೂ ಇಲ್ಲ, ಅಂದ್ರೆ ಪಿಶಾಚಿ ಹಂಗೆ ಓಡಾಡ್ಕೊಂಡಿರು. ಹ್ಞೂ, ಈ ವಯಸ್ಸಿಗೆ ಸತ್ತೋಗ್ಬಿಟ್ಟು ಇವಾಗ ಎಷ್ಟು ವರ್ಷ ನಿಂಕ?
ಎಷ್ಟು ವರ್ಷನಾ? ಮೂವತ್ತೊಂದು. ಹಾಂ, ಮೂವತ್ತೊಂದು ವರ್ಷಕ್ಕಂದ್ರೆ ಇನ್ನು ಐವತ್ತು ಅರವತ್ತು ವರ್ಷಕ್ಕೂ ಸತ್ತೋಗೋದು. ಅಂದ ಗಂಟೆ ಅಂದ್ರೆ ಪೀಸ್ ಓಡಾಡ್ಕೊಂಡಿರೋ. ನಡಿಯ ನಡಿಯ, ಬಾಯ್ ಮುಚ್ಕೊಂಡು ಊರಿಗೆ ನಡಿಯಲೇ. ಹ್ಞೂ ಸರಿ ಕೃಷ್ಣಣ್ಣ, ನಡಿ ಬಾ ಬಾ, ನಾನು ಮಾತಾಡ್ತೀನಿ ಬಾ, ನಮ್ಮ ಮಾವನ ಹತ್ರ ಮಾತಾಡ್ತೀನಿ ಬಾ ನಾನು. ಬಾ ಬಿರಿ ಬಿರಿ ನಡಿ, ಅವರಲ್ಲಿ ಬಸ್ ಸ್ಟ್ಯಾಂಡಾಗ ಕೂತವ್ರೆ. ಬಾಗ್ಲಾಕ್ತೀನಿ ಕೃಷ್ಣಣ್ಣ, ಹಾಕು ಹಾಕು, ಒಳಗಿಲ್ ಬಿಡ, ನಾನು ಇಲ್ಲೇ ಇರಿ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಡಿ ನಡಿ, ಎಲ್ಲ ಒಂದೇ ಬಸ್ಗೆ ಹೊರಡ್ಬಿಡೋಣ.
ಓ ಗೌಡ, ಆಗಿದ್ದೆ ಆಗೋಯ್ತಪ್ಪ. ಏನೋ ಈ ಒಂದು ಸತಿ ಹಂಗೆ ಕ್ಷಮಿಸ್ಬಿಟ್ರಪ್ಪ.
ಅಯ್ಯೋ ನಂದೇನಿಲ್ಲಪ್ಪ, ಹ್ಞೂ ನಂದೇನಿಲ್ಲ. ಅವನಾಗಲ್ಲ, ನಾನು ಒಳಗೆ ಕರ್ಕೊಳಲ್ಲ, ಅವಳು ಬೇಕಾಗಿಲ್ಲ ನಂಗೆ ಅಂತ ಅವನೇ. ಅದ್ರಾಗೂ ನಮ್ಮ ಕಾಮು ಬೇರೆ ಇಲ್ಲ, ಅವಳೆಲ್ಕೋ ಹೋಗೋಳೆ.
ನೀನು ಹೇಳಪ್ಪ, ನಿನ್ನ ತಮ್ಮನ ನಿನ್ನ ಮಾತು ಕೇಳ್ತಾನೆ. ಹೇಳಪ್ಪ, ಈ ಒಂದೇ ಒಂದು ಸತಿ ನನ್ನ ಮಗಳಿಗೆ ಅವಕಾಶ ಕೊಟ್ಬಿಟ್ರಪ್ಪ. ಇನ್ನೊಂದು ಸತಿ ಏನಾನ ಇದೇ ತಪ್ಪು ಮಾಡೋಳಂದ್ರೆ ಈ ಊರೇ ಬಿಡಿಸ್ಬಿಡೋಣ. ಹ್ಞೂ, ನಾನು ಸಹಾಯ ಮಾಡ್ತೀನಿ, ಊರಕ್ಕೆ ಬರ್ಕೂಡ್ದವಳು.
ಅಣ್ಣ ಇನ್ನೂ ಹೋಗಿಲ್ಲ ಅವಳ, ಕತ್ತಿಡ್ ನೆಟ್ಟಣ ಆಚೆ. ಏನಕ್ಕೆ ಮನೆ ಮುಂದೆ ಕೂತ್ಕೊಂಡಿದ್ಯಾ? ಲೈ ಎದ್ದೇಳ ಮೇಲಕ್ಕೆ, ನಾನು ಮನೆ ಮುಂದೆ ನೀನು ಕೂತ್ಕೊಂಡು ಕುಡ್ದು ಎದ್ದೇಳ್ಬೇಕು ಇಲ್ಲಿಂದ. ನಾನು ಹೇಳ್ತೀನಿ ತಾನೇ, ನಿನ್ನೆಯಿಂದ ಹೇಳ್ತಾನೆ ಇದ್ದೀನಿ ತಾನೇ, ನನ್ನ ತಪ್ಪಾಯ್ತು, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಅಂತ. ನೀವು ಒಂದೇ ಒಂದು ಅವಕಾಶ ಕೊಟ್ಬಿಡು, ಇನ್ನೊಂದ್ಸತಿ ಏನಾನ ಹಿಂಗೆ ಮಾಡಿದ್ರೆ ನಿನ್ಗೆ ಇಷ್ಟ ಬಂದಂಗೆ ಮಾಡಿ ಅಂತೆ. ನೀವು ಒಂದೇ ಒಂದು ಸತಿ ಅವಕಾಶ ಕೊಡು.
ರಜಾ ಲೈ, ಎಲ್ಲನೋ ಒಪ್ಕೊಂಡ್ಲಿನೋ, ಎಲ್ಲನೋ ಒಪ್ಕೊಂಡ್ಲಿ, ಒಂದು ಸತಿ ಹಂಗೆ ನೋಡ್ಬಿಡು.
ಲೇ ಎಲ್ಲ ನೋಡ್ಕೊಳ್ಳಿ ಬಿಡ, ಇನ್ನೇನೋ ಮಾಡೋಕ್ಕಾಗ್ತದೆ.
ಬೇಕಾಗಿಲ್ಲಣ್ಣ, ಬೇಕಾಗಿಲ್ಲ ಇವಳು. ತಿರುಗಿ ಯಾರನ್ನೋ ಕರ್ಕೊಂಬಂದು ಮನೆ ಇಕ್ಕಂತಾಳೆ.
ಓ, ಅದೆಲ್ಲ ಕನ್ಸ್ ಕಾಣ್ತಾ ಇದೆಯೇನೋ? ನನ್ನ ಮನೆ ಬಾಗಿಲಿಗೆ ಮಾತ್ರ ಬರ್ಸ್ಕೊಳಲ್ಲಪ್ಪ. ಇರಂಗಿದ್ರೆ ನಿಮ್ಮ ಜೊತೆಗಿರ್ಲಿ, ಇಲ್ಲ ಅಂತಂದ್ರೆ ಎತ್ತನ ಹೊರ್ಟೋಗ್ಲಿ. ನನ್ನ ಮನೆಗೆ ಮಾತ್ರ ನಾನು ಬರ್ಸ್ಕೊಳಲ್ಲ. ಇವಳು ಕುಣ್ದಂಗೆಲ್ಲ ಕುಂಡು ಇವತ್ತು ನನ್ನ ಊರಾಗ ಎಲ್ಲರ ಮುಂದೆ ತಲೆ ಬಗ್ಸಂಗಾಗತ್ತೆ. ನನ್ನ ಮನೆಗೆ ಮಾತ್ರ ಬರ್ಸ್ಕೊಳಲ್ಲ ನಾನು. ಹ್ಞೂ, ನಿಮ್ಮ ಮನೆಗೆ ಇಕ್ಕಣಂಗಿದ್ರೆ ಇಕ್ಕಲ್ರೆ, ಇಲ್ಲಾಂದ್ರೆ ಎಲ್ಕನ ಕಲ್ಸ್ಬಿಟ್ರಿ ಅಷ್ಟೇ. ಇದಕ್ಕೆ ನಂಗೆ ಸಂಬಂಧ ಇಲ್ಲ. ನನ್ನ ಮನೆ ಬಾಗಿಲಿಗೆ ಮಾತ್ರ ಇವಳು ಬರ್ಕೊಡ್ದು.
ಬಾವು ಪಾಪಣ.
ಇಲ್ಲಪ್ಪ ಇಲ್ಲಪ್ಪ, ಏನು ನೀವು ಮಾತಾಡೋದು ನೋಡಿದ್ರೆ ನನ್ನ ತಲೆ ಕಟ್ಟಂಗಿದ್ರೆ ನನಗೆ ಸಾಕಾಗ್ಬಿಟ್ಟದಪ್ಪ. ಇವಳು ಸವಸನೆ ನಂಗೆ ಬೇಡ.
ಬಾಬಾ, ಈ ಒಂದೇ ಒಂದು ಸರಿ ನಾನು ಕ್ಷಮಿಸ್ಬಿಟ್ರೆ ಬಾಬಾ. ಬಾಬಾ ನಿಮ್ಮ ಕಾಲಿಗೆ ಬೀಳ್ತೀನಿ ಬಾಬಾ, ತಪ್ಪಾಗೋಯ್ತು ಬಾಬಾ ನಂದು. ಏನೇ ತಪ್ಪಾಗಿರೋದು? ಏನು ತಪ್ಪಾಗಿರೋದು? ಎಲ್ಲೆಲ್ಲಿ ಬಿದ್ದೆದ್ದು ಬಂದೆ? ನಾನು ಎಲ್ಲೂ ಹೋಗಿಲ್ಲ, ಅದ್ಯಾವುದೋ ಊರಾಗ ಒಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ನೆ ಅಷ್ಟೇ, ಎಲ್ಲೂ ಹೋಗಿಲ್ಲ. ಬೇಕಾರೆ ಊರಾಗ ಕೇಳಿಸ್ತೀನಿ ಬಾ.
ಲೈ ಎಲ್ಲ ನೋಡ್ಕೊಳ್ಳಿ ಬಿಡ, ಎಲ್ಲ ನೋಡ್ಕೊಳ್ಳಿ ಬಿಡು, ಏನು ಮಾಡೋಕ್ಕಾಗಲ್ಲ. ಯೋ ಪಾಪಣ ಬರಯ್ಯ.
ನಾನು ಬರೀಲಪ್ಪ, ನನಗೆ ಬೇಕಾಗಿಲ್ಲ. ಅಣ್ಣು ತಮ್ಮನಿಬ್ರು ಸೇರಿ ನನ್ನ ತಲೆ ಕಟ್ಟಂಗಿದ್ರಾ? ಬೇಡ ಬೇಡ, ಅವಳು ಸವಾಸನೆ ಬೇಡ.
ಬಾಬಾ ಇವಾಗ ನೀವೇನೇನ ಬೇಡ ಅಂದರೆ ನಾನೆಲ್ಲ ಕ್ಯಾರಬನ ಬಾಯಿನ ನೋಡ್ಕೊಂಡು ಸತ್ತೋಗ್ತೀನಿ. ನಾನು ಮಾತ್ರ ಬದುಕಿರಲ್ಲ. ನಮ್ಮಪ್ಪನು ನಮ್ಮ ಮನೆಗೆ ಬರಬೇಡ ಅಂತ ನಾನು ಎಲ್ಲಿಗೆ ಹೋಗ್ಲಿ ಬಾಬಾ?
ಲೈ ರಜಾ ಹೋಗ್ಲಿ ಬಿಡ, ಇನ್ನೇನು ಮಾಡ್ತೀಯ ಬಿಡುವ.
ಅದಕ್ಕೆ ಬರಲಿ, ಆಮೇಲೆ ಮುಂದಿನ ಮಾತು.
ಕಾಮು ಬರಲಿ ಇರಮ್ಮ, ಅದೇನೋ ಮಾತಾಡೋಣ. ಬೌ ಅದ್ಯಾಕಯ್ಯ?
ಅಯ್ಯೋ ನೀನು ಹೋಗಯ್ಯೋ, ಹೋಗಯ್ಯ ನೀನು.
ಮುಂದುವರಿಯುವುದು.